ಎರಡು ಸಾವಿರದ ಹದಿನಾರರಲ್ಲಿ ಇವರೇ ಮುಖ್ಯಮಂತ್ರಿ ಆಗಿದ್ದರು ಸಿದ್ದರಾಮಯ್ಯನವರು. ಆ ಸಂದರ್ಭದಲ್ಲಿ ಜೈಮಾಲ್ ಅವರು, ನಾನು ಮತ್ತು ರಾಜೇಂದ್ರ ಸಿಂಗ್ ಬಾಬು, ಕೆ ವಿ ಚಂದ್ರಶೇಖರ್ ಅವರು, ಚಿನ್ನಪ್ಪನವರು ಎಲ್ಲರೂ ಹೋಗಿ ಮುಖ್ಯಮಂತ್ರಿಯವ್ರನ್ನ ಏನು ಬಡ್ಜೆಟ್ಟು ಈ ಶಕ್ತಿ ಭವನದಲ್ಲಿ ನಡೀತಾ ಇತ್ತು, ಅಲ್ಲೇ ಹೋಗಿ ಅವ್ರನ್ನ ಮನವೊಲಿಸಿ ಕೊನೆಗೆ ಅವರೊಂದು ಸಭೆ ಕರೆದ್ರು. ಅದನ್ನು ನಿಮಗೆ ಇಲ್ಲಿ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಒಂದು ಎಲ್ಲ ಆಫೀಸರ್ಸು ಟ್ಯಾಕ್ಸು ಸಂಬಂಧಪಟ್ಟಂಥ ವಾರ್ತಾ ಮಂತ್ರಿ ರೋಷನ್ ಬೇಗ್ ಅವರು, ಅವರೆಲ್ಲರನ್ನೂ ಸೇರಿಸಿ ಒಂದು ಸಭೆ ಕರೆದ್ರು, ಒಂದು ಮೀಟಿಂಗ್ ಕರೆದ್ರು.
ರೋಷನ್ ಬೇಗ್ ಅವರು ಇದ್ರು.
ಮೀಟಿಂಗ್ ಕರೆದಾಗ ಮೀಟಿಂಗಲ್ಲಿ ಕೆಲವು ಅಧಿಕಾರಿಗಳು ಮಾಹಿತಿ ಕೊಟ್ಟರು. ಏನು ಮಾಹಿತಿ? ಬೇರೆ ಭಾಷೆ ಚಿತ್ರಗಳಿಗೆ ಚಿತ್ರಗಳಿಂದ ಎಷ್ಟು ಆದಾಯ ಬಂದಿದೆ, ಕನ್ನಡ ಚಿತ್ರರಂಗದಿಂದ ಎಷ್ಟು ಆದಾಯ ಬಂದಿದೆ ಅಂತ ಕೇಳಿದ್ರು. ಅವರು ಎಲ್ಲ ಮಾಹಿತಿ ಕೊಟ್ಟರು. ಮಾಹಿತಿ ಕೊಟ್ಟಾಗ ಅವ್ರು ಹೇಳಿದ್ರು, ಅದರ್ ಲ್ಯಾಂಗ್ವೇಜಿಂದ ನಮಗೆ ಸುಮಾರು ತೊಂಬತ್ತಾರು ಕೋಟಿ ಈ ವರ್ಷ ಟ್ಯಾಕ್ಸ್ ಬಂದಿದೆ ಸರ್, ಕನ್ನಡ ಚಿತ್ರಗಳಿಂದ ಕೇವಲ ಮೂವತ್ತಾರು ಲಕ್ಷ ಬಂದಿದೆ, ಹಂಗೆ ಮೂವತ್ತಾರು ಕೋಟಿ.
ಮೂವತ್ತಾರು ಕೋಟಿ.
ಹಾಗಾಗಿ ನಾವು ಇದನ್ನು ಇದು ಮಾಡಿದ್ವಿ ಅಂತ ಹೇಳಿದಾಗ ಮುಖ್ಯಮಂತ್ರಿಯವರು, ರಾಜ್ಯದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಒಂದು ಮಾತು ಹೇಳಿದ್ರು, ನಾನಿಲ್ಲಿ ಬೇರೆ ಭಾಷೆ ಉದ್ಧಾರ ಮಾಡೋಕ್ಕೆ ನಾನು ಹೋಗ್ತಿಲ್ಲ, ನನ್ನ ಭಾಷೆ ನಾನು ರಕ್ಷಣೆ ಮಾಡ್ಕೋಬೇಕಾಗಿದೆ, ಹಾಗಾಗಿ ಇನ್ನೂರು ರೂಪಾಯಿ ಮೇಲೆ ನಾನು ನೂರೈವತ್ತು ರೂಪಾಯಿ ಆಟ ಆಡ್ಕೊಂಡು ಕೂತಿದ್ದೆ. ಕೊನೆಗೆ ಅವರು ಒಂದಿಲ್ಲ ಒಂದು ಕೆಲಸ ಮಾಡೋಣ, ಒಂದು ಐವತ್ತು ರೂಪಾಯಿ ಆ ಕಡೆ ಈ ಕಡೆ ಮಾಡಿಬಿಟ್ಟು ಇನ್ನೂರು ರೂಪಾಯಿಗೆ ನಾವು ಮಾಡಿ ಮುಗಿಸೋಣ ಅಂತ ಹೇಳಿದ್ರು. ನಾವು ಅದಕ್ಕೆ ಒಪ್ಕೊಂಡು ಒಪ್ಕೊಂಡಾಗ ಏನಾಯಿತು ನಿಮಗೆ, ಆಗಿನ I A S officer Lakshminarayana ಅಂತ ಇದ್ದರು. ಅವ್ರೇನು ಮಾಡಿದ್ರು, ಯಾವ ಇಲಾಖೆಯಿಂದ ಆ ಆದೇಶ ಹೋಗಬೇಕಾಗಿತ್ತು ಆ ಇಲಾಖೆಯಿಂದ ಹೋಗಲಿಲ್ಲ. ಅದು ಕಾನೂನು, ನಮ್ಮ ಏನು ಕಾನೂನು ಇಲಾಖೆಯಿಂದ ಆ ಆದೇಶ ಹೋಗಿದ್ರೆ ಅವರು ಪ್ರಶ್ನೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಅವ್ರು ಹೋಗಿ ಬರ್ತಿರ್ಲಿಲ್ಲ. ಹಾಗಾಗಿ ಅವರು ವಾರ್ತಾ ಇಲಾಖೆಯಿಂದ ಆ ಆದೇಶ ಹೊರಡಿಸಿದ್ದಕ್ಕೆ ಅವ್ರಿಗೆ ಈಸಿಯಾಗಿ ಸ್ಟೇ ಸಿಕ್ಬಿಡ್ತು. ಹಾಗಾಗಿ ಅದೊಂದು ನನಗೂ ಬಿದ್ದಿತ್ತು. ಅದನ್ನು ಎರಡು ಸಾವಿರದ ಹದಿನಾರರಲ್ಲಿ ಆಗಿದ್ದನ್ನು ಇವತ್ತು ಇಪ್ಪತ್ತೈದರಲ್ಲಿ ಮುಖ್ಯಮಂತ್ರಿಗಳನ್ನ ಮಾಡಿಕೊಟ್ಟಿದ್ದಾರೆ. ಅದು ಹೊಸದಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ನಾನು ಕೇಳಿದ್ರು, ಯಾರು ಅಧಿಕಾರಿಗಳು ಕೇಳಿದ್ರು, ಮುಖ್ಯಮಂತ್ರಿ ಮುಂದೆನೇ ಕೇಳಿದ್ರು, ಅದರ್ ಲ್ಯಾಂಗ್ವೇಜ್ಗೆ ಐನೂರು ಸಾವಿರ ಆದರೆ ನಿಮಗೇನಂತೆ ಪ್ರಾಬ್ಲಮ್ಮು, ನಿಮಗೇನು ಅಂತ ಕೇಳಿದ್ರು. ಸರ್, ನೀವೊಬ್ಬರು ಟ್ಯಾಕ್ಸ್ ಇದರಲ್ಲಿರೋರು, ನಿಮಗೆಲ್ಲ ಅರ್ಥ ಆಗುತ್ತೆ, ನಮ್ಮ ರೆವಿನ್ಯೂ ಬೇರೆ ರಾಜ್ಯಗಳಿಗೆ ಹೋಗಬಾರ್ದು, ಅದು ಇಲ್ಲೇ ಉಳಿಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಆಸೆ. ಇವತ್ತು ಅದೇನಾಗುತ್ತೆ, ಅದೆಲ್ಲ ಬೇರೆ ರಾಜ್ಯಕ್ಕೆ ಹೋಗುತ್ತೆ, ತಮಿಳುನಾಡು, ಆಂಧ್ರ, ಕೇರಳ ಎಲ್ಲ ನಮ್ಮ ರೆವಿನ್ಯೂ ಹೋಗುತ್ತೆ, ನಾವೇನಾಗಬೇಕು? ಆ ಪ್ರಶ್ನೆ ಇದಾದಾಗ ಅವರು ಅದನ್ನು ಒಪ್ಕೊಂಡ್ರು. ಇನ್ನೂರು ರೂಪಾಯಿ ರೇಟ್ ಆಫ್ ಅಡ್ಮಿಷನ್ ನಿಗದಿ ಮಾಡೋದಕ್ಕೆ ಒಪ್ಕೊಂಡ್ರು, ಎಲ್ಲ ಆಗಿದೆ. ಇವಾಗ ಅದು ಕಾನೂನಿನ ಪ್ರಕಾರ ಕಾನೂನು ಇಲಾಖೆಯಿಂದ ಹೊರಡಿಸ್ಬೇಕು. ಆ ಮುಂದಿನ ದಿನಗಳಲ್ಲಿ ಅದಕ್ಕೆ ಯಾರಾದರೂ ಹೋದರೆ ಅಥವಾ ಇನ್ನೊಂದಾದರೆ ಅದನ್ನು ನಾವು ಕೂಡ ಅದರ ನಮ್ಮ ಏನು ಆದ್ಯತೆ ಇದನ್ನು ಅದು ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಒಂದು ಕಡೆ ಸರ್ಕಾರವನ್ನು ಪ್ರಯತ್ನ ಮಾಡುತ್ತೆ. ನನಗೆ ಗೊತ್ತಿದ್ದಂಗೆ ಇನ್ನು ಮುಂದಕ್ಕೆ ಯಾರೂ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದು ಆಯಾ ಇಲಾಖೆಯಿಂದ ಹೊರಡಿಸ್ತಾ ಇದ್ದಾರೆ. ನಿಮಗೆ ಗೊತ್ತಿರಬೇಕು, ಮೊನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಆಯಿತು, ಮಾನ್ಯ ಗೃಹಮಂತ್ರಿಗಳು ಹೇಳಿದ್ರು, ಇಲ್ಲ ಇದನ್ನು ಏಕರೂಪ ಟಿಕೆಟ್ ದರ ನಿಗದಿ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಿರೋದ್ರಿಂದ ಅದು ಗೃಹ ಇಲಾಖೆಯಿಂದ ಹೋಗ ಹೋಗ್ತಾ ಇರೋದ್ರಿಂದ ಅದನ್ನು ಯಾರೂ ಕೂಡ ಸ್ಟೇಗೆ ಮತ್ತೊಂದಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದು ಅದಂತೂ ನಿಮಗೆ ನಾನು ಭರವಸೆ ಕೊಡ್ತೇನೆ.
ಸರ್, ಈಗ ಫಿಲ್ಮ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾವಾಗ ಶಂಕುಸ್ಥಾಪನೆ ಆಗುತ್ತೆ ಅದಕ್ಕೆ? Because Siddaramaiah ಅವರು ಸಿನಿಮಾ ರಂಗಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ. ಅವರು ಟರ್ಮ್ ಮುಗಿಯೋ ಅಷ್ಟರಲ್ಲಿ ಶಂಕುಸ್ಥಾಪನೆ ಆಗುತ್ತಾ? ಅದರ್ವೈಸ್ ಫಿಲ್ಮ್ ಸಿಟಿ ಅಂತ ಅಂದ್ರೆ ಗೋಡೆಗಳು ಎದ್ದೇಳ್ಬೇಕು, ನಟ್ಟು ಬೋಲ್ಟು ಟೈಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಅಷ್ಟೇ ಸರ್, ಇನ್ನೇನಿಲ್ಲ.
ಇಲ್ಲ, ಒಂದು ಕಡೆ ನಟ್ಟು ಬೋಲ್ಟು ಟೈಟ್ ಮಾಡೋದು ಅದೊಂದು ಕಡೆ ಇದ್ದೇ ಇರುತ್ತೆ, ಅದು ಬೇರೆ ವಿಷಯ.
ಅಂದ್ರೆ ಅವ್ರ ಟರ್ಮ್ ಬಂದ್ಮೇಲೆ ಆಗುತ್ತೋ ಇಲ್ವೋ ಅಂತ ಸರ್.
ಸ್ವತಃ ಸ್ವ ಸ್ವತಃ ನಮ್ಮ ಚಿತ್ರರಂಗದವ್ರಿಗಿನ್ನ ಹೆಚ್ಚು ಆಸಕ್ತಿ ಮುಖ್ಯಮಂತ್ರಿಗಳಿಗಿದೆ. ಯಾಕೆ ಅಂತ ಹೇಳಿದ್ರೆ ಮೈಸೂರಿನಲ್ಲಿ ಆಗ್ತಾ ಇರೋದು ಇದು ರಾಜ್ಕುಮಾರ್ ಅವ್ರ ಕನಸು. ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಇದು ರಾಜ್ಕುಮಾರ್ ಅವ್ರ ಕನಸು. ಮೈಸೂರಿನಲ್ಲಿ ಒಂದು ಚಿತ್ರನಗರಿ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಸಾಂಸ್ಕೃತಿಕ ನಗರ ಮೈಸೂರು, ಹಾಗಾಗಿ ಅಲ್ಲಿ ಆಗಬೇಕು ಅನ್ನೋ ಆಸೆ ಅವರಲ್ಲಿತ್ತು. ಆ ಆಸೆ ಇವ್ರಿಗೆ ಗೊತ್ತಿತ್ತು. ಯಾರಿಗೆ? ಮಾನ್ಯ ಸಿದ್ದರಾಮಯ್ಯನವ್ರಿಗೆ. ಕಳೆದ ಫೆಬ್ರವರಿ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಚುನಾವಣೆ ಬಂತಲ್ಲ, ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನನ್ನ ನಾನು ಕೂತಿದ್ದಂಗೆ ಮಹಾದೇವಪ್ಪನವರಿಗೆ ಒಂದು ಆದೇಶ ಮಾಡಿದ್ರು ಮೈಸೂರಿನಲ್ಲಿ, ಫೆಬ್ರವರಿ ಹತ್ತೊಂಬತ್ತಕ್ಕೆ ಚಿತ್ರನಗರಿ ಭೂಮಿ ಪೂಜೆಗೆ ಎಲ್ಲ ತಯಾರಿ ಮಾಡಪ್ಪ, ದಯವಿಟ್ಟು ಇಮ್ಮಿಡಿಯೇಟಾಗಿ ಅದಾಗಬೇಕು ಅಂತ ಹೇಳಿದ್ರು. ಅದಾಗ ಅವ್ರು ಹೇಳಿ ಮೂರ್ನಾಲ್ಕು ದಿವಸಕ್ಕೆ ಚುನಾವಣೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಯಿತು. ಹಾಗಾಗಿ ಅದು ಮಾಡೋಕ್ಕಾಗಲಿಲ್ಲ. ಈಗ ಮುಖ್ಯಮಂತ್ರಿಯವರಿಗೆ ತುಂಬ ಆಸಕ್ತಿ ಇರೋದ್ರಿಂದ ಖಂಡಿತವಾಗಿ ನಮ್ಮ ಒಂದು ಬೇಡಿಕೆಯೂ ಇರೋದ್ರಿಂದ ಅದು ಖಂಡಿತ ಮಾಡ್ತಾರೆ. ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಇನ್ನು ಎರಡು ಮೂರು ತಿಂಗಳಲ್ಲೇ ಆ ಎಲ್ಲ ಪ್ರಯತ್ನಕ್ಕೂ ನಾವು ಶ್ರಮ ಪಡ್ತೀವಿ.
ಹ್ಮ್
ಅದನ್ನು ನಿಮಗೆ ಇಲ್ಲಿ ಹೇಳ್ತೀವಿ. ಯಾಕೆಂದರೆ ಮುಖ್ಯಮಂತ್ರಿಗಳಿಗೆ ಅದರ ಮೇಲೆ ಭಾಳ ತುಂಬ ಆಸಕ್ತಿ ಇದೆ, ನಮಗಿನ್ನ ಜಾಸ್ತಿ ನಮಗಿನ್ನ ಜಾಸ್ತಿ ಇದೆ
ಅದೇ ಸರ್, ಅವ್ರು ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು.
ಸರ್.
ಸರ್,
ಕಣ್ ಕಣ್
ಏನಂದ್ರೆ
ಇದು ಲಾಸ್ಟ್ ಟರ್ಮ್ ಅಲ್ಲೂ
ಖಂಡಿತ ಮಾಡ್ತಾರೆ ಅನ್ನೋ ಭರವಸೆ ನಮಗೂ ಇದೆ.
ಹಿಂದಿನ ಸರ್ಕಾರ ಕೂಡ ಒಂದು ಐನೂರು ಕೋಟಿನ ಅನೌನ್ಸ್ ಮಾಡಿದ್ರು ಸರ್, ಆದ್ರೆ ಅದು ಅನುಷ್ಠಾನಕ್ಕೆ ಬರ್ಲಿಲ್ಲ.
ಹಿಂದಿನ ಸರ್ಕಾರದ ಟೈಮಲ್ಲೂ ಬಂದಿಲ್ಲ
ಸರ್. ಅದಕ್ಕೆ ಯಾವ ಯಾವ ಹಿಂದಿನ ಸರ್ಕಾರ ಯಾವುದು B J B J ಪಿಯಿಂದ ಘೋಷಣೆ ಮಾಡೋದು
sir. Siddaramaiah ಸರ್ಕಾರ ಇದ್ದಂತ ಟೈಮಲ್ಲಿ ಟೂ ಹಂಡ್ರೆಡ್
ಅಲ್ಲ, ಬಿ ಕಾಂಗ್ರೆಸ್ ಸರ್ಕಾರಕ್ಕೂ ಹಿಂದಿನ ಸರ್ಕಾರ ಯಾವ್ದಿತ್ತು ಸರ್? ಬಸವರಾಜ ಬೊಮ್ಮಾಯಿಯವರ ಸಂದರ್ಭದಲ್ಲೂ ಕೂಡ ಐನೂರು ಕೋಟಿ ಅನೌನ್ಸ್ ಆಗಿತ್ತು.
ಹಾಂ ಸರ್, ಅದು ಅಲ್ಲಲ್ಲ ಅಲ್ಲಲ್ಲ ಹೇಳ್ತೀನಿ ಕೇಳಿ,
ಆದ್ರೆ ಅದು ದುಡ್ಡು ಬಂದ್ ಬಂದಿತ್ತ ಸರ್?
ಮಾತಾಡ್ತಾರೆ.
ಹೇಳ್ತೀನಿ ಕೇಳಿ. ಆ ಚಿತ್ರನಗರಿ ನಮಗೇನಿತ್ತು ಆಸೆ, ಆವಾಗ ನಾವು ಮೈಸೂರಲ್ಲಿ ಮಾಡಬೇಕು ಅಂತ ಇದ್ದಿದ್ದು. ಬೊಮ್ಮಾಯಿ ಅವರು ಬಂದಮೇಲೆ ಅಥವಾ ಕುಮಾರಸ್ವಾಮಿ ಅವರು ಬಂದಮೇಲೆ ಅಂತ ಕಾಣುತ್ತೆ, ಅದು ರಾಮನಗರಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದು ನೋಡಿ ಈ ಗೊಂದಲದಿಂದ ಅದು ನಿಂತೋಯ್ತು.
ರಾಮನಗರಕ್ಕೆ ತರಬೇಕಂತ ಇದು.
ಅಷ್ಟು ಬಿಟ್ಟರೆ ಈಗ ಈಗಿನ ಸರ್ಕಾರ ಖಂಡಿತ ಮಾಡ್ತದೆ ಸರ್, ಆ ಭರವಸೆ ನಿಮಗೆ ನಾನು ಕೊಡ್ತೀನಿ ಸರ್. ಮುಖ್ಯಮಂತ್ರಿಗಳ ಪರವಾಗಿ ನಾವು ಕೂಡ ಅದ್ರ ಹಿಂದೆ ಬೀಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಬಜೆಟಲ್ಲಿ ಅನೌನ್ಸ್ ಮಾಡಿಬಿಟ್ರು ಅಂತ ನಾವು ಕೈ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆ ಪ್ರಯತ್ನ ನಾವು ಮಾಡಬೇಕಾಗುತ್ತೆ. ಇಡೀ ಚಿತ್ರೋದ್ಯಮ ಅದನ್ನು ಮಾಡ್ತಾರೆ, ಮಾಡ್ತೀವಿ.
ಅದೇ ಸರ್, ಏಕದರ ನೀತಿ ವಿಚಾರದಲ್ಲೂ ಸಿದ್ದರಾಮಯ್ಯ ಸರ್ಕಾರ ಈ ಹಿಂದೆ ಇದ್ದಾಗ ಕೂಡ ಘೋಷಣೆ ಮಾಡಿದ್ರು ಇದನ್ನ, ಬಟ್ ಅದು ಅನುಷ್ಠಾನಕ್ಕೆ ಬಂದಿರ್ಲಿಲ್ಲ.
ಅಣ್ಣ.
ಅಲ್ಲ, ನಾನು ಹೇಳಿದ್ನಲ್ಲ, ಯಾವ ಇಲಾಖೆಯಿಂದ ಅದು ಆದೇಶ ಹೋಗಬೇಕಾಗಿತ್ತು ಆ ಇಲಾಖೆಯಿಂದ ಆದೇಶ ಹೋಗಲಿಲ್ಲ.
ಅದು ಸರ್ ಸ್ವಲ್ಪ ಮಿಸ್ಟೇಕ್ ಆಗಿತ್ತು.
ಅದು ಕಾನೂನು ಇಲಾಖೆಯಿಂದ ಹೋಗಿದ್ರೆ ಅವರು ಪ್ರಶ್ನೆ ಮಾಡಕ್ಕೆ ಬರ್ತಿರ್ಲಿಲ್ಲ. ತರಾತುರಿಲಿ ಅವ್ರಿಗೂ ಏನೋ ಒಂದು ಇನ್ಸೂರೆನ್ಸ್, ನಾನು ಇನ್ನೂರು ರೂಪಾಯಿ ತಂದುಬಿಡ್ಬೇಕು ತಂದುಬಿಡ್ಬೇಕು ಅಂತ ಲಕ್ಷ್ಮೀನಾರಾಯಣ ಅವರು ಪಾಪ ಅವರು ಎಲ್ಲ ಪ್ರಯತ್ನ ಮಾಡಿದ್ರು.
ವಾರ್ತಾ ಇಲಾಖೆ.
ಆದರೆ ಅದು ಯಾವ ಇಲಾಖೆಯಿಂದ ಹೊರಡಬೇಕು ಹೊರಡಿಸ್ಬೇಕಾಯ್ತು, ಆ ಇಲಾಖೆಯಿಂದ ಹೊರಡಿಸಿ ತಪ್ಪಾಯ್ತು.
ಅಣ್ಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.